ಇದು ನನ್ನ ಊರು ಮಳಲ್ಗಾಂವ್, ಅಂದರೆ ನನ್ನ ತಂದೆಯ ಊರು. ಇಲ್ಲಿಂದ ಒಂದು ವಿಶೇಷ ನಿಮಗೇನೋ ತೋರಿಸ್ಬೇಕು. ಇಲ್ಲೆಲ್ಲ ರೋಡು ಈ ಥರದಲ್ಲಿ ಕ್ವಾಲಿಟಿಯಲ್ಲಿದೆ ಅಲ್ವಾ, ಆದರೆ ಒಳಗಡೆಗೆ ಕೆರೆಯ ಪಕ್ಕದಲ್ಲಿ ಒಂದು ದೊಡ್ಡ ಅನಾಹುತ. ಅಕಸ್ಮಾತ್ ಏನಾದರೂ ಅದು ಕಣ್ಣಿಗೆ ಕಂಡ್ರೆ, ಜನ ಗೊತ್ತಿಲ್ಲದಂಗೆ ಹೊಂಟ್ರೆ ನಿಜವಾಗಿಯೂ ಅದು ಅನಾಹುತಕ್ಕೆ ದಾರಿಯಾಗುವಂಥದ್ದು. ಜನರ ಕಣ್ಣಿಗೆ ಕಂಡರೂ ಕೂಡ ಕಾಣದ ಹಾಗೆ ಯಾಕೆ ಜೀವನವನ್ನು ಮಾಡ್ತಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಆದರೂ ನನಗೆ ತಿಳಿದದ್ದನ್ನು ಹೇಳಬೇಕಲ್ವ, ಹಾಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಬನ್ನಿ ಹೋಗೋಣ ಆ ಜಾಗದ ಹತ್ರ. ಹೋಗ್ತಿದ್ದಾಗೆ ನಿಮಗೆ ಅಲ್ಲಿ ಏನು ಎಂತಂತ ಗೊತ್ತಾಗುತ್ತೆ. ಬನ್ನಿ ಪ್ರೇಕ್ಷಕ ಬಿಂದುಗಳೇ, ಇವತ್ತು ನಾನು ಇಲ್ಲಿ ಮೇಲೆ ಕಾಣುತ್ತೆ ನೋಡಿ ಮಳಲ್ಗಾಂವ್. ಇದು ಸಿರ್ಸಿ ತಾಲೂಕ್ ಬಿಸಲ್ಕೊಪ್ಪದಿಂದ ಮುಂದೆ ಬರುವಂತಹ ಊರು ಮಳಲ್ಗಾಂವ್. ಇಲ್ಲಿಂದ ಸೀದಾ ಇದೇ ಥರ ಈ ರೋಡ್ನಲ್ಲಿ ಆಚೆ ಬಂದರೆ ಇವರ ಊರಿಗೆ ಹೋಗಲಿಕ್ಕೆ, ಈ ಮಳಲ್ಗಾಂವ್ ಊರಿಗೆ ಹೋಗಲಿಕ್ಕಾಗತ್ತೆ. ಇಲ್ಲೊಂದು ವಿಶೇಷ ಕಂಡುಕೊಂಡು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ನೋಡಿ ಯಾವ ಥರದ ಪರಿಸ್ಥಿತಿ ಅಂತ. ಪಕ್ಕದಲ್ಲಿ ಒಂದು ಕೆರೆ ಇದೆ. ಆ ಕೆರೆಯ ನೀರು ಹೆಚ್ಚಾದರೆ ಈ ಬದಿ ದಾಟಲಿಕ್ಕೆ ಒಂದು ವ್ಯವಸ್ಥೆ ಇದೆ. ಇದಿತ್ಲಾಗಿಂದ ಬೇರೆ ಊರ ಕಡೆಗೆ ಹೋಗುತ್ತೆ, ಓಕೆನಾ? ಮತ್ತೊಂದು ಊರಿಗೆ ದಾಟತ್ತೆ ಇದು. ಇದೇ ರೀತಿ ಒಂದು ಊರಿಂದ ಇನ್ನೊಂದು ಊರಿಗೆ ದಾಟಿ ಹೋಗುತ್ತೆ. ಆದರೆ ಸಮಸ್ಯೆ ನೋಡಿ ಯಾವ ಥರ ಇದೆ. ಈ ಪಕ್ಕದಲ್ಲಿ ಎರಡು ಇಷ್ಟು ಬರೀಕಾದ ರೋಡ್ನಲ್ಲಿ ಮಧ್ಯೆಯ ರೋಡು ಇಲ್ಲಿ ನೋಡಿ, ಇಲ್ಲಿಂದ ಬಿರುಕು ಬರ್ತಾ ಇದೆ ಅಲ್ವಾ. ಈ ಬಿರುಕು ಯಾವ ಲೆಕ್ಕದಲ್ಲಿ ಹೋಗಿದೆ ಅಂದರೆ ಕೊನೆಯಲ್ಲಿ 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 ನೋಡಿ, ಈ ಬದಿಗೆ ಅಷ್ಟಿಲ್ಲ ಇದು ಬಿರುಕು, ಈ ಬದಿಯಲ್ಲಿ ಬಿರುಕು. ಈ ಬಿರುಕು ಏನಾದರೂ ದೊಡ್ಡ ಗಾಡಿ ಏನಾದರೂ ಬಂದರೆ ನೋಡಿ ಇಲ್ಲಿ ಗೊತ್ತಾಗತ್ತೆ. ನೋಡಿ ಇಲ್ಲಿ ಯಾವ ಥರ ಹಿಸ್ತಿದೆ, ಈ ಥರ ಪೂರ್ತಿಯಾದಂಥ. ಈಗ ನಾನು ಸುಮಾರು 7-8 ಫೂಟಿನ ಇದು ಪೂರ್ತಿಯಾದಂಥದ್ದು ಒಂದು ಬದಿ ನಿಮಗೆ ತೋರಿಸ್ಬಿಡ್ತೀನಿ. ಈಗ ಪೂರ್ತಿಯ ಇದು ಏನಿದು ಮೇಲೆ ಸೇತುವೆ ಥರದಿದೆ, ಅಕ್ಕಪಕ್ಕದಲ್ಲಿ ದಾಟಲಿಕ್ಕೆ ಮಾಡಿದ್ದಾರೆ. ಪೂರ್ತಿಯಾದ ಈ ರೋಡ್ನಲ್ಲಿ ಬಿರುಕಿದೆ, ಓಕೆನಾ. ಮತ್ತು ಈ ರೋಡ್ನಲ್ಲಿ ಏನಾಗಿದೆ ಅಂತ ಹೇಳಂದರೆ, ಕರೆಕ್ಟಾಗಿ ನೀವು ಲೆಕ್ಕ ಮಾಡ್ಕೊಂಡು ಹೋದರೆ ಒಂದು ಓಮಿನಿ ಇದರಲ್ಲಿ ಕರೆಕ್ಟಾಗಿ ಆ ಹಾಪ್ ಜಾಗದಲ್ಲಿ, ಅಂದರೆ ಈ ಗಟ್ಟಿ ಇರುವ ಜಾಗದಲ್ಲಿ ದಾಟುವಷ್ಟು ಜಾಗ ಇಲ್ಲ. ಈ ಏನು ಹೇಳ್ತೀವಿ ನಾವು, ಈ ಒಡೆದಿರೋ ಜಾಗದಲ್ಲೇ ದಾಟ್ಕೊಂಡು ಬರಬೇಕು, ಓಕೆನಾ. ಹೆಸರಿಗೆ ಇದು ಬಂಗಾರಪ್ಪ ಅವರ ತವರು ಊರು ಅಂತ, ಬಂಗಾರಪ್ಪ ಅವರ ಹೆಂಡತಿಯ ತವರೂರು. ಆದರೆ ವ್ಯವಸ್ಥೆಗಳಿಗೆ ವಿಷಯಕ್ಕೆ ಬಂದರೆ ಇಲ್ಲಿ ಆ ಥರದ ಬೆಳವಣಿಗೆ ಕಾಣೋದಿಲ್ಲ. ಹೇಗೆ ಇರಬೇಕಾಗಿತ್ತು ಈ ಊರು ನೋಡಿ. ಇಲ್ಲಿಂದ ಪಕ್ಕದಲ್ಲಿ ಕುಸ್ತ್ರೆ, ಈಗ ಇಲ್ಲಿಂದ ನೋಡಿ ಇಲ್ಲೆಲ್ಲ ಮಣ್ಣು ಜಾರ್ತಾ ಇದೆ.
ಓಕೆನಾ? ಇದೇ ಥರನೇ ಏನಾದರೂ ಕುಸ್ಕೊಂಡು ಕೆಳಗಿಲ್ಲೆಲ್ಲ ಮಣ್ಣು ಕುಸ್ತಿದೆ ಇದು. ಇದರಲ್ಲಿ ಇದು ಜಾರಿದ್ರೆ ದೊಡ್ಡ ಗಾಡಿ ಏನಾದರೂ ಬಂದರೆ ಇಲ್ಲಿ ಸೀದಾ ಈ ಕೆರೆಯ ಈ ಇದರಲ್ಲಿ ಹೊರಗೆ ಕೆಳಗೆ ಬೀಳುತ್ತೆ. ಯಾರಾದರೂ ಜೀವಕ್ಕೆ ಅಪಾಯ ಆದರೆ ಅಥವಾ ಹಾನಿ ಆದರೆ 2 ಲಕ್ಷ ಕೊಟ್ಟೋ 1 ಲಕ್ಷ ಕೊಟ್ಟೋ ಕೈ ತೊಳ್ಕೊಳ್ಳಿಕ್ಕಾಗತ್ತೆ ಅನ್ನುವಂತಹ ಒಂದು ಲೂಜ್ ವಿಷಯದ ಮೇಲೆ ಸರ್ಕಾರಗಳು ಕೆಲಸ ಮಾಡ್ತಿದ್ದ ಹಾಗೆ ಕಾಣುತ್ತೆ. ಯಾರಾದರೂ ಆಕ್ಸಿಡೆಂಟ್ ಆಗಿ ತೀರ್ಕೊಂಡ್ರ ಅವರ ಬಡತನವನ್ನು ನೋಡಿಕೊಂಡು, ಅವರ ಕ್ಯಾಲ್ಕುಲೇಷನನ್ನು ನೋಡಿಕೊಂಡು 2 ಲಕ್ಷನೋ 3 ಲಕ್ಷನೋ ಅವರ ಮಖದ ಮೇಲೆ ಒಗೆದ್ಬಿಟ್ರಾಯ್ತು, ಅವರು ಆ ಹಣವನ್ನು ತಗೊಂಡು ಸುಮ್ಮನಾಗಿಬಿಡ್ತಾರೆ ಅನ್ನುವಂತಹ ಸಿದ್ಧಾಂತದ ಮೇಲೆ ಈಗಿನ ಸರ್ಕಾರಗಳು ಕೆಲಸ ಮಾಡ್ತಿದ್ದಾವೆ. ಆರೋಗ್ಯ ಸಮಸ್ಯೆಗೆ ಬೇಕಾಗುವಂತಹ ಯಾವುದೇ ಒಂದು ಸ್ಟ್ರಾಂಗ್ ಆದ ನಿರ್ಣಯಗಳನ್ನು, ಕೆಲಸಗಳನ್ನು ಮಾಡಿಸ್ಬೇಕು ಅನ್ನುವಂಥದ್ದಿಲ್ಲ. ಎಲ್ಲ ಟೆಂಡರ್ಗಳಲ್ಲಿ ಬೆರಕೆ, ಕಲಬೆರಕೆ, ಪ್ರತಿಯೊಂದರಲ್ಲಿ ಕಲಬೆರಕೆ. ಈಗ ನೀವು ಈ ವಿಷಯದಲ್ಲಿ ಇದಕ್ಕೆ ರೋಡಿಗೆ ಏನಾದರೂ ಬಂದರೆ, ನಾನೀಗ ಈ ವಿಡಿಯೋ ತೋರಿಸಿದ್ದೀನಿ ಹೌದು, ಇದೇ ವಿಷಯದ ಮೇಲೆ ಏನಾದರೂ ಟೆಂಡರ್ ಕರೆದು ಏನಾದರೂ ಈ ರೋಡನ್ನು ಕೊಟ್ಟರೆ ಇದರಲ್ಲೂ 1 ಕೋಟಿ ಬಂತು ಅಂದರೆ 80 ಲಕ್ಷ ತಿಂದು 20 ಲಕ್ಷದಲ್ಲಿ ರೋಡಾಗತ್ತೆ. ಮತ್ತು ಈ ಥರದ ಕಳಪೆ ಕೆಲಸಗಳು ಆಗದೇನೆ ಮತ್ತೇನಾಗ್ತವೆ ಹೇಳಿ ನೋಡೋಣ. ಕಳಪೆ ಕೆಲಸಗಳು ಆಗಬಾರ್ದು, ಒಳ್ಳೆಯ ರೀತಿಯಲ್ಲಿ ವಿಡಿಯೋಗಳು ಜನರಿಗೆ ಕಾಣಬೇಕು ಮತ್ತು ರಸ್ತೆಗಳು ಕ್ಲೀನಾಗಿ ಕಾಣಬೇಕು ಅನ್ನುವಂಥದ್ದು ಯಾರಿಗೂ ಇಲ್ಲ. ನನ್ನ ಪಾಲಿಗೆ ಎಷ್ಟು ಬರುತ್ತೆ ಅನ್ನೋದರ ಮೇಲೆ ನಮ್ಮ ದೇಶದ ಸರ್ಕಾರಗಳು, ನಮ್ಮ ದೇಶದ ಅಧಿಕಾರಿಗಳು ಕೆಲಸವನ್ನು ಮಾಡ್ತಿದ್ದಾರೆ. ಹಾಗಾಗಿ ಈ ವಿಷಯವನ್ನು ನಿಮಗೆ ತಿಳಿಸಬೇಕು ಅಂತ ಅನಿಸ್ತು ಲೆಕ್ಕದಲ್ಲಿ. ಆದರೆ ಈ ಥರದ ವ್ಯವಸ್ಥೆಗಳು ಯಾಕೆ ನೋಡಿದ್ರಲ್ಲ ಪ್ರೇಕ್ಷಕ ಬಿಂದುಗಳೇ, ಸರ್ಕಾರದ ಕೆಲಸಗಳು ಪೇಪರ್ನಲ್ಲಿ ಮತ್ತು ಫೈಲ್ಗಳಲ್ಲೇ ಉತ್ತಮವಾಗಿ ನಮ್ಮ ದೇಶದಲ್ಲಿ ಕಾಣ್ತಾವೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಯಾಕಂದರೆ ಇದರ ಮೇಲೆ ತಿರುಗಾಡಲಿಕ್ಕೆ ಬಂದವರು ರಾತ್ರಿ ಗೊತ್ತಿಲ್ಲದೇ ದೊಡ್ಡ ಗಾಡಿ ಏನೇನಾದರೂ ತಗೊಂಡು ಬಂದು ತಿರುಗಲಿಕ್ಕೆ ಹೋಗಿ ಬಿದ್ದರೆ ಅವರ ಯೋಗ್ಯತೆಗೆ ಅನುಸಾರ 2 ಲಕ್ಷ ರೂಪಾಯಿನೋ 1 ಲಕ್ಷ ರೂಪಾಯಿನೋ ಅವರ ಮಖದ ಮೇಲೆ ಒಗೆದು ನಮ್ಮ ಕೈಯನ್ನು ತೊಳೆದ್ಕೊಬಿಟ್ರೆ ಆಯಿತು ಅನ್ನುವಂತಹ ಸಿದ್ಧಾಂತದಲ್ಲಿ ಸರ್ಕಾರಗಳು ಕೆಲಸ ಮಾಡ್ತಿದ್ದಾವೆ ಅಂತ ನನಗನ್ಸುತ್ತೆ. ಆ ಜಾಗದಲ್ಲಿ ಯಾವ ಥರದ ಪರಿಸ್ಥಿತಿ ಇದೆ ಅಂದರೆ ದೊಡ್ಡ ಗಾಡಿ ದಾಟಿದ್ರೆ ನಿಜವಾಗಿಯೂ ಅದರಲ್ಲಿ ನೀರನ್ನ ಬಿದ್ದೋಗತ್ತೆ. ಕುಸ್ತು ಹೋಗಿದೆ, ವಜೆ ತಡಿಲಿಕ್ಕಾಗದಂತಹ ಜಾಗ ಆ ಸೇತುವೆ ಪಕ್ಕದಲ್ಲಿದೆ. ಒಳಗಡೆ ಪೈಪ್ ಎಷ್ಟು ಗಟ್ಟಿ ಹಾಕಿದ್ದಾರೆ ಅದು ನನಗೆ ಗೊತ್ತಿಲ್ಲ, ಆದರೂ ಕೂಡ ಅದು ಕುಸಿತಾ ಇದೆ. ಸರ್ಕಾರದ ನಿಯತ್ತು ಇದರ ಮೇಲೆ ಅರ್ಥ ಆಗತ್ತೆ. ಸರ್ಕಾರಗಳು ಹಾಗಾದರೆ ಸರ್ಕಾರಗಳು ಒಳ್ಳೆಯ ರೀತಿಯಲ್ಲಿ ನಡೆಸಲಿಕ್ಕೆ ಆಗೋದಿಲ್ವ ನಮ್ಮ ದೇಶದಲ್ಲಿ ಸರ್ಕಾರವನ್ನು? ಅಥವಾ ಸರ್ಕಾರವನ್ನು ನಡೆಸುವಂಥ ಒಂದಿಷ್ಟು ಪಕ್ಷಗಳು, ಪಾರ್ಟಿಗಳು ಒಳ್ಳೆಯ ರೀತಿಯಲ್ಲಿ ಸರ್ಕಾರವನ್ನು ಸ್ವಚ್ಛವಾಗಿ ನಡೆಸೋದೇ ಕಷ್ಟನಾ? ಹಾಗಾದರೆ ಪ್ರತಿಯೊಂದು ಜಾಗದಲ್ಲಿ ಭ್ರಷ್ಟಾಚಾರ ತುಂಬಿಕೊಂಡಿರೋದಕ್ಕೆ ಸಣ್ಣ ಪುಟ್ಟ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಮತ್ತು ಬಡ ಜನರು ಸರ್ವರ್ ಆಗ್ತಿದ್ದಾರೆ ಇದರಲ್ಲಿ. ಈಗ ನಾನು ತೋರಿಸಿದಂತಹ ರೋಡಿನ ವ್ಯವಸ್ಥೆ ಇದೆ, ಅದೇ ರೋಡಿನ ಮೇಲೆ ನಾನೀಗ ತಿರುಗಾಡ್ಕೊಂಡು ಹೋಗ್ತಾ ಇದ್ದೀನಿ. ಆದರೆ ವ್ಯವಸ್ಥೆಯ ಹೆಸರಿನಲ್ಲಿ ಮಾಡುವಂತಹ ಎಲ್ಲ ಕೆಲಸಗಳು ಬಹಳಷ್ಟು, ಪ್ರತಿಯೊಂದು ಕೆಲಸಗಳು ಇಂಪಾರ್ಟೆಂಟಾಗೇ ಮಾಡಿಸ್ತಾರೆ. ಆದರೆ ಎಲ್ಲ ಪೇಪರ್ನಲ್ಲಿ ಮತ್ತು ಕ್ಯಾಲ್ಕುಲೇಷನ್ನಲ್ಲಿ. ಆದರೆ 1 ಕೋಟಿ ಸ್ಯಾಂಕ್ಷನ್ ಆಯಿತು ಅಂತ ಆದರೆ ಅದರಲ್ಲಿ ಮೊದಲು ಕ್ಯಾಲ್ಕುಲೇಷನ್ನು ಮತ್ತು ಪಟ್ಟಿಯಲ್ಲಿ ಬರೆಯೋದು ನಮಗೆ ಎಷ್ಟು ಸಿಗತ್ತೆ, ಇದರಲ್ಲಿ ನಾವು ಎಷ್ಟು ತಗೊಳ್ಬೋದು ಅನ್ನೋದನ್ನು ನೋಡಿಕೊಂಡು ಕೆಲಸಗಳನ್ನು ಶುರು ಮಾಡ್ತಾರೆ. ಹಾಗಾಗಿ ಈ ಥರದ ವ್ಯವಸ್ಥೆಗಳು ಈ ವಾರ ಈ ಮಳೆಗಾಲದಲ್ಲಿ ಏನಾದರೂ ಒಂದು ರೋಡನ್ನು ಮಾಡಿದ್ರೆ ಮುಂದಿನ ಮಳೆಗಾಲದಲ್ಲಿ ಆ ರೋಡಲ್ಲಿತ್ತು ಅನ್ನೋದೇ ಮರ್ತು ಹೋಗುತ್ತೆ ಜನರಿಗೆ. ಆ ಲೆಕ್ಕದಲ್ಲಿ ಕೆಲಸಗಳು ಆಗ್ತವೆ. ಪ್ರತಿಯೊಂದು ವ್ಯವಸ್ಥೆನೂ ಅದೇ ರೀತಿ. ಹೇಳಲಿಕ್ಕೆ ಹೋದರೆ ಹಳ್ಳಿಗಾಡು ಮತ್ತು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ, ಬಡತನದಲ್ಲಿ ರೇಖೆಯಲ್ಲಿ ಕೆಳಗಿರುವಂಥವರಿಗೆ ಇದನ್ನೇ ಹೇಳ್ತಾ ಕುಂದ್ರಲಿಕ್ಕೆ ಆಗಲ್ಲ. ಒಂದು ದಿನ ನಾವು ಕೆಲಸಕ್ಕೆ ಹೋಗಲಿಲ್ಲ ಅಂದರೆ ಎರಡನೇ ದಿನ ಹೊಟ್ಟೆಗೆ ಅನ್ನ ಇಲ್ಲ ಅನ್ನುವ ಪರಿಸ್ಥಿತಿಯಲ್ಲಿ ದೇಶ ಇದ್ದರೂ ದೇಶಕ್ಕೆ ಜನ ಹೇಳೋದು ಅಥವಾ ದೇಶ ಹೇಳೋದು ಅಂದರೆ 99% ಎಲ್ಲರನ್ನ ಅಕ್ಷರ ಬರೆಯೋ ಹಾಗೆ ಮಾಡಿದ್ದೀವಿ, ಎಲ್ಲರಿಗೂ ಮನೆ ಕೊಟ್ಟಿದ್ದೀವಿ, ಎಲ್ಲರಿಗೂ ನಡಿಲಿಕ್ಕೆ ರೋಡ್ ಮಾಡಿಕೊಟ್ಟಿದ್ದೀವಿ, ನೀರು ಕೊಟ್ಟಿದ್ದೀವಿ ಅಂತ, ಟಾಯ್ಲೆಟ್ ರೂಮ್ ಕೊಟ್ಟಿದ್ದೀವಿ ಅಂತ ಸಾರ್ತಾರೆ. ಬಿಟ್ಟರೆ ಒರಿಜಿನಲ್ ಆಗಿ ಮಾಡಿರೋದು ಆ ಕ್ಯಾಮ್ರಾ ವರ್ಕಿಂದ ಬಂದರೆ ಏನೂ ಇಲ್ಲ. ಒಂದಿಷ್ಟು ಸೋಷಿಯಲ್ ಮೀಡಿಯಾಗಳು ಕೂಡ ತಮ್ಮ ತಮ್ಮ ಉಪಯೋಗಕ್ಕೆ ಯಾವ ಲೆಕ್ಕದಲ್ಲಿ ಬೇಕೋ ಆ ಲೆಕ್ಕದಲ್ಲಿ ತೋರಿಸ್ತಾ ಇದ್ದಾವೆ ಅಷ್ಟೆ. ಇದಕ್ಕೇನಾದರೂ ಟೆಂಡರ್ ಕರೆದು 1 ಕೋಟಿ ಸ್ಯಾಂಕ್ಷನ್ ಆಯಿತು ಅಂದರೆ ಅದರಲ್ಲಿ 80 ಲಕ್ಷ ರೂಪಾಯಿ ಹೊರಗಿನವರು ತಿಂದೇ ಖಾಲಿ ಮಾಡ್ತಾರೆ. ಉಳಿದಿರೋ 20 ಲಕ್ಷದಲ್ಲಿ ಇಂಥವೆಲ್ಲ ರೋಡ್ಗಳಾಗ್ತವೆ. ಹೇಳಲಿಕ್ಕೆ ಹೋದರೆ ಅವ್ರದ್ದೇ ಆದಂಥ ಒಂದಿಷ್ಟು ಕಂಡೀಷನ್ಗಳನ್ನು ಹೇಳ್ತಾರೆ. ಯಾರು ಕೇಳೋದು ಇವ್ರ ಮಾತುಗಳನ್ನು? ಅಧಿಕಾರಿ ವರ್ಗ, ದೇಶ ರಾಜ್ಯದ ಸರ್ಕಾರಗಳು ನಿಯತ್ತಿನಲ್ಲಿ ಕೆಲಸವನ್ನು ಮಾಡಿದ್ರೆ ಬಹಳಷ್ಟು ದೇಶಕ್ಕೆ ಮತ್ತು ರಾಜ್ಯಕ್ಕೆ ಉಪಯೋಗವನ್ನು ಕೊಡ್ಬೋದು. ಆದರೆ ಯಾರಿಗೂ ಆ ನಿಯತ್ತಿಲ್ಲ ಅನ್ನುವಂಥದ್ದು ಸಾಬೀತಾಗ್ತಾ ಇದೆ. ನಿಯತ್ತಿನಲ್ಲಿ ಕೆಲಸ ಮಾಡೋರು ಬಹಳಷ್ಟು ಜನ ಕಮ್ಮಿ. ನೋಡಿ, ಈಗ ನಾನು ಮುಂದೆನೇ ಎಷ್ಟೆಲ್ಲ ಗಾಡಿಗಳು ಹೋಗ್ತಾ ಇದ್ದಾವೆ. ಆದರೂ ಕಣ್ಣಿಗೆ ನೋಡಿಕೊಂಡು ಸ್ವಲ್ಪ ಜನ ಸುಮ್ಮನೆ ಕೂಡ ಇದ್ದಾರೆ. ಊರಿನಲ್ಲಿ ದೊಡ್ಡವರಿಲ್ಲ ಸಣ್ಣವರಿಲ್ಲ ಅಂತಲ್ಲ, ತಿಳುವಳಿಕೆ ಇದ್ದಂತಹ ಬಹಳಷ್ಟು ಜನ ನೋಡಿಕೊಂಡು ಸುಮ್ಮನೆ ಇದ್ದಾರೆ. ಅವರಿಗೆ ಅವರದಾದಂತೆ ಒಂದಿಷ್ಟು ಸಮಸ್ಯೆಗಳು ಕಾಣ್ತಾ ಇರ್ಬೋದು, ಹಾಗಾಗಿ ಅವರು ಮಾತಾಡಿಲ್ಲ. ನನಗೆ ಕಾಣಿಸ್ತು, ಮಾತಾಡ್ತಾ ಇದ್ದೀನಿ.